ಮಂಡ್ಯ ಕದನಕಣ ದಿನದಿಂದ ದಿನಕ್ಕೆ ರಣರೋಚಕವಾಗ್ತಾ ಇದೆ. ಬಹಿರಂಗ ಬಹಿರಂಗ ಪ್ರಚಾರಕ್ಕೆ ನಾಳೆಯೇ ಕೊನೆ ದಿನ. ಹೀಗಾಗಿ ಇಂದು ಮತ್ತು ನಾಳೆ ಪ್ರಚಾರದ ಅಬ್ಬರ ಮತ್ತಷ್ಟು ಜೋರಾಗುತ್ತೆ. ಇವತ್ತು ಸುಮಲತಾ ಪರ ಜೋಡೆತ್ತುಗಳು ಪ್ರಚಾರ ನಡೆಸಿದರೆ, ನಿಖಿಲ್ ಪರ ಸಿಎಂ ಎಚ್ಡಿಕೆ ಹಾಗೂ ಚಂದ್ರಬಾಬು ನಾಯ್ಡು ಮತಬೇಟೆ ನಡೆಸಲಿದ್ದಾರೆ.
ಸುಮಲತಾ ಪರ ಜೋಡೆತ್ತುಗಳ ಅಂತಿಮ ಹಂತದ ಕಸರತ್ತು. ಹದಿನಾರಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಚಾಲೆಂಜಿಂಗ್ ಸ್ಟಾರ್ ಮತಬೇಟೆ.
ಅಭಿಮಾನನು ಪಕ್ಕದಲ್ಲಿ ಇಟ್ಕೊಂಡ್ಬಿಡೋಣ, ಸ್ವಾಭಿಮಾನ ಮಾತ್ರ ಇಟ್ಕೊಳ್ಳೋಣ.
ಮಂಡ್ಯ ರಾಜ್ಯದ ಮಟ್ಟಿಗೆ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿರೋ ಕದನಕಣ. ಒಂದ್ ಕಡೆ ಸಿಎಂ ಪುತ್ರನನ್ನೇ ಮಣಿಸಿ ಸಂಸತ್ ಮೆಟ್ಟಿಲು ಹತ್ತಬೇಕು ಅನ್ಕೊಂಡಿರೋ Sumalatha Ambareesh, ಮತ್ತೊಂದು ಕಡೆ ಜೆಡಿಎಸ್ ಭದ್ರಕೋಟೆಯಲ್ಲಿ ಈ ಸಲ ತೆನೆ ಹೊರಬೇಕು ಅನ್ಕೊಂಡಿರೋ ನಿಖಿಲ್ ಕುಮಾರ್. ಪ್ರತಿಷ್ಠೆಯ ಈ ಫೈಟ್ನಲ್ಲಿ ಅಭ್ಯರ್ಥಿಗಳಿಬ್ಬರು ಜಿದ್ದಿಗೆ ಬಿದ್ದಂತೆ ಮತಬೇಟೆ ನಡೆಸುತ್ತಿದ್ದಾರೆ. ಅದರಲ್ಲೂ ಸುಮಲತಾ ಪರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ರಾಕಿಂಗ್ ಸ್ಟಾರ್ ಯಶ್ ಅಖಾಡಕ್ಕಿಳಿದಿರುವುದು ಸಕ್ಕರೆ ನಾಡಿನ ಸಮರವನ್ನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿಸಿದೆ. ಜೋಡೆತ್ತುಗಳಂತೆ ಕ್ಷೇತ್ರದಾದ್ಯಂತ ಅಬ್ಬರಿಸ್ತಿರೋ ಡಿ ಬಾಸ್ ಹಾಗೂ ರಾಕಿ ಭಾಯ್ ಭರ್ಜರಿ ಮತಬೇಟೆ ನಡೆಸುತ್ತಿದ್ದಾರೆ. ಚುನಾವಣೆಯನ್ನ ಸ್ವಾಭಿಮಾನದ ಯುದ್ಧ ಅಂತಾನೆ ಪರಿಗಣಿಸಿರೋ ದರ್ಶನ್ ಕೈ ನೋವಿನ ನಡುವೆಯೂ ಕ್ಯಾಂಪೇನ್ ಮಾಡ್ತಿದ್ದಾರೆ. ನಿನ್ನೆ ಮದ್ದೂರು ಕ್ಷೇತ್ರದಲ್ಲಿ ಗೀಳಿಟ್ಟಿದ್ದ ಗಜ ಇಂದು ಹದಿನಾರಕ್ಕೂ ಹೆಚ್ಚು ಕಡೆಗಳಲ್ಲಿ ರೋಡ್ ಶೋ ನಡೆಸಲಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಹೆಚ್ ಮಲ್ಲಿಗೆರೆಯಿಂದ ಪ್ರಚಾರ ಆರಂಭಿಸುವ ಯಜಮಾನ ರಾತ್ರಿವರೆಗೂ ಮತಬೇಟೆ ನಡೆಸಲಿದ್ದಾರೆ. ಇನ್ನು ನಿನ್ನೆ ತಡರಾತ್ರಿವರೆಗೂ ಕೆಆರ್ಪೇಟೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತಬೇಟೆ ನಡೆಸಿದ್ದ ಮಾಸ್ಟರ್ ಪೀಸ್ ಇಂದು ಕೂಡ ಕ್ಯಾಂಪೇನ್ ನಡೆಸುವ ಸಾಧ್ಯತೆ ಇದೆ. ಜೊತೆಗೆ Sumalatha Ambareesh ಕೂಡ ಹಲವೆಡೆ ಪ್ರಚಾರ ಕೈಗೊಳ್ಳಲಿದ್ದಾರೆ. ಇವತ್ತು ಪ್ರತ್ಯೇಕವಾಗಿ ಕ್ಯಾಂಪೇನ್ ಮಾಡುವ ಮೂವರು ನಾಳೆ ಒಟ್ಟಿಗೆ ರೋಡ್ ಶೋ ಮಾಡುವ ಮೂಲಕ ಆರ್ಭಟಿಸಲಿದ್ದಾರೆ.
ಇಪ್ಪತ್ತೊಂದಕ್ಕೂ ಹೆಚ್ಚು ಕಡೆಗಳಲ್ಲಿ ನಿಖಿಲ್ ಕುಮಾರ್ ಮತಬೇಟೆ. ಇನ್ನು ಚೊಚ್ಚಲ ಪ್ರಯತ್ನದಲ್ಲೇ ಗೆದ್ದು ಬೀಗಬೇಕು ಅನ್ಕೊಂಡಿರೋ ನಿಖಿಲ್ ಕುಮಾರ್ ಕೂಡ ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ನಿನ್ನೆ ಶ್ರೀರಂಗಪಟ್ಟಣದ ವಿವಿಧ ಹಳ್ಳಿಗಳಲ್ಲಿ ಕ್ಯಾಂಪೇನ್ ಮಾಡಿದ ಜಾಗ್ವಾರ್ ಇಂದು ಇಪ್ಪತ್ತೊಂದಕ್ಕೂ ಹೆಚ್ಚು ಕಡೆಗಳಲ್ಲಿ ಮತಬೇಟೆ ನಡೆಸಲಿದ್ದಾರೆ. ಬೆಳಗ್ಗೆ ಹತ್ತುವರೆಗೆ ಆರಂಭವಾಗುವ ನಿಖಿಲ್ ಪ್ರಚಾರ ರಾತ್ರಿ ಎಂಟು ಮೂವತ್ತರವರೆಗೂ ಮುಂದುವರಿಯಲಿದೆ. ಮುದ್ದಿನ ಮಗನ ಪರ CM Kumaraswamy Campaign. ಮಂಡ್ಯ ಮಹಾಯುದ್ಧ ಅಭ್ಯರ್ಥಿಗಳಿಬ್ಬರ ಸೋಲು ಗೆಲುವಿನ ಪ್ರಶ್ನೆಯಾದ್ರೆ ಸಿಎಂ ಕುಮಾರಸ್ವಾಮಿಗೆ ಪ್ರತಿಷ್ಠೆಯ ಸಮರವಾಗಿದೆ. ಒಂದ್ ಕಡೆ ರಾಜ್ಯದ ಮುಖ್ಯಮಂತ್ರಿ, ಮತ್ತೊಂದು ಕಡೆ ಮಂಡ್ಯ ಹೇಳಿ ಕೇಳಿ ಜೆಡಿಎಸ್ ಭದ್ರಕೋಟೆ. ಹೀಗಾಗಿ ಪುತ್ರನನ್ನ ಗೆಲ್ಲಿಸಬೇಕಾದ ಅನಿವಾರ್ಯತೆಯಲ್ಲಿ ಕುಮಾರಸ್ವಾಮಿ ಇದ್ದಾರೆ. ಹೀಗಾಗಿ ನಿಖಿಲ್ ಗೆಲುವಿಗೆ ರಣತಂತ್ರ ರೂಪಿಸುತ್ತಿರೋ ಸಿಎಂ ಇಂದು ಕೆಆರ್ಪೇಟೆ ಹಾಗೂ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತಬೇಟೆ ನಡೆಸಲಿದ್ದಾರೆ. ಇದರ ಜೊತೆಗೆ ನಿಖಿಲ್ ಕುಮಾರ್ ಪರವಾಗಿ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಇಂದು ಮಂಡ್ಯದಲ್ಲಿ ಕ್ಯಾಂಪೇನ್ ನಡೆಸಲಿದ್ದಾರೆ. ಒಟ್ನಲ್ಲಿ ಮತದಾನಕ್ಕೆ ಮೂರು ದಿನಗಳು ಬಾಕಿ ಇರುವಂತೆ ಸಕ್ಕರೆ ನಾಡಿನಲ್ಲಿ ಪ್ರಚಾರದ ಅಬ್ಬರ ಕೂಡ ಜೋರಾಗಿದೆ. Bureau report, T V nine.